ಭಾರತದಲ್ಲಿ ಅನೇಕ ನದಿಗಳಿದ್ದು ಅವು ಜನರ ಜೀವನೋಪಾಯದ ಪ್ರಮುಖ ಮೂಲಗಳಾಗಿವೆ. ನದಿ ನೀರಿನಿಂದ ಎಷ್ಟೋ ಜನರು ಜೀವನ ನಡೆಸ್ತಾ ಇದ್ದಾರೆ. ಅದರಲ್ಲೂ ರೈತರು ನದಿ ನೀರನ್ನೇ ಅವಲಂಬಿಸಿ ಕೃಷಿ ಮಾಡ್ತಾ ಇದ್ದಾರೆ. ಗಂಗಾ, ತುಂಗಾ, ಯಮುನಾ, ಕೃಷ್ಣ, ಗೋದಾವರಿ, ಹೇಮಾವತಿ ಹೀಗೆ ನಾನಾ ಹೆಸರಿನ ಹಲವಾರು ನದಿಗಳು ಜೀವಮೂಲವಾಗಿದೆ. ಹೀಗೆ ದೇಶದಲ್ಲಿ ಹರಿಯುವ ಪ್ರತಿಯೊಂದು ನದಿಯು ತನ್ನದೇ ಆದ ವಿಶಿಷ್ಟ ಗುಣಲಕ್ಷಣಗಳನ್ನ ಮತ್ತು ಧಾರ್ಮಿಕ ಮಹತ್ವವನ್ನ ಹೊಂದಿದೆ. ಆದರೆ ನೀವು ಎಂದಾದರೂ ನೀರಿನೊಂದಿಗೆ ಚಿನ್ನವೂ ಹರಿಯುವ ನಿಗೂಢ ನದಿಯ ಬಗ್ಗೆ ಕೇಳಿದ್ದೀರಾ? ಹೌದು, ಈ ನದಿಯಲ್ಲಿ ನೀರಿನೊಂದಿಗೆ ಚಿನ್ನ ಹರಿಯುತ್ತೆ. ಇಲ್ಲಿನ ಜನರು ಬೆಳಗ್ಗೆಯಿಂದ ರಾತ್ರಿವರೆಗೂ ಚಿನ್ನ ಸಂಗ್ರಹಿಸುವಲ್ಲಿಯೇ ನಿರತರಾಗಿರ್ತಾರೆ. ಜಾರ್ಖಂಡ್ನಲ್ಲಿ ಹರಿಯುವ ಮತ್ತು ಸುಮಾರು ನಾನೂರ ಎಪ್ಪತ್ನಾಲ್ಕು ಕಿಲೋಮೀಟರ್ಗಳಷ್ಟು ವಿಸ್ತರಿಸಿರುವ ನದಿಯ ಹೆಸರೇ ಸ್ವರ್ಣರೇಖಾ. ಈ ನದಿಯ ವಿಶೇಷತೆ ಎಂದರೆ ನೀರಿನೊಂದಿಗೆ ಚಿನ್ನದ ಕಣಗಳು ಸಹ ಹರಿಯುತ್ತವೆ. ಅದಕ್ಕಾಗಿಯೇ ಇದಕ್ಕೆ ಸ್ವರ್ಣರೇಖಾ ಎಂಬ ಹೆಸರು ಬಂದಿದೆ. ಜಾರ್ಖಂಡ್ ಜೊತೆಗೆ ಈ ನದಿ ಉತ್ತರಾಖಂಡ, ಪಶ್ಚಿಮ ಬಂಗಾಳ ಮತ್ತು ಒಡಿಶಾದ ಕೆಲವು ಭಾಗಗಳ ಮೂಲಕವೂ ಹಾದು ಹೋಗುತ್ತೆ.